ಮಂಡ್ಯದಲ್ಲಿ ಸಮ್ಮೇಳನವನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಆತ ತೋರಿಸಿರ್ತಕ್ಕಂಥ ಬುದ್ಧಟತನವನ್ನು ಖಂಡಿಸಿ ನಾವೆಲ್ಲರೂ ಕೂಡ ಮಂಡ್ಯಕ್ಕೆ ಅಪಕೀರ್ತಿ ಬರ್ತದೆ ಅಂತೇಳಿ ಆ ಸಮ್ಮೇಳನ ಸಂದರ್ಭದಲ್ಲಿ ತಪ್ಪಿತು ಆದರೆ ಮಂಡ್ಯಕ್ಕೆ ಗೌರವ ಕೊಡದೇ ಆತ ಇದ್ದಕ್ಕಿದ್ದ ಹಾಗೆ ಕಾಣಿಯಾಗಿ ಭಾಳ ದುರ್ಬ ದುರ್ನಡತೆಯನ್ನು ತೋರಿಸ್ತಾ ಇದ್ದಾರೆ ಇದುವರೆಗೆ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿಲ್ಲ ಆಮೇಲೆ ಅವನು ತೆಗೆದುಕೊಟ್ಟಿರ್ತಕ್ಕಂಥ ಎರಡೂವರೆ ಕೋಟಿಗೆ ಲೆಕ್ಕ ಕೊಟ್ಟಿಲ್ಲ ಈಗಾಗಲೇ ಮುಂದಿನ ಸಮ್ಮೇಳನಕ್ಕೆ ನಲವತ್ತು ಕೋಟಿಯನ್ನು ಕೇಳ್ತಾ ಇದ್ದಾರೆ ಇದು ತೀರಾ ಅಕ್ಷಮ್ಯ ಅಪರಾಧ ಜೋಶಿ ಬರದೇ ಇದ್ದರೂ ಕೂಡ ಜಿಲ್ಲಾಡಳಿತ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಬಹುದು ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಜಿಲ್ಲಾಡಳಿತಕ್ಕೆ ಇದೆ ಈಗಾಗಲೇ ಅವರನ್ನು ವಜಾ ಮಾಡಿ ತನಿಖೆಯನ್ನು ಏರ್ಪಡಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವು ಆಗಲೇ ಮುಂದಿಟ್ಟಿದ್ದೇವೆ ಮಂಡ್ಯ ನೆಲದಿಂದಲೇ ಅದರ ಹೋರಾಟ ಅವರ ಅವರನ್ನು ವಜಾಗೊಡಿಸಿ ಒಂದು ತನಿಖೆ ತನಿಖಾ ತನಿಖೆಯನ್ನು ಎದುರಿಸೋದಕ್ಕೆ ಈಗಾಗಲೇ ನಾವು ಇಲ್ಲಿಂದನೇ ಪ್ರಾರಂಭ ಮಾಡಬೇಕು ಹದಿನೇಳನೇ ತಾರೀಕು ಒಂದು ಬೃಹತ್ ಸಮಾವೇಶವನ್ನು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ ಮಂಡ್ಯ ಮೈಸೂರು ಹಾಸನ ಚಾಮರಾಜನಗರ ಮತ್ತು ಬೆಂಗಳೂರು ಚ ರಾಮನಗರ ಮುಂತಾದ ಕಡೆಯಿಂದೆಲ್ಲ ಸಾವಿರಾರು ಜನ ಬರುವ ನಿರೀಕ್ಷೆ ಇದೆ ಇದರಲ್ಲಿ ಹೆಚ್ಚಿಗೆ ಮಂಡ್ಯ ಜಿಲ್ಲೆಯಲ್ಲಿ ಆ ಸದಸ್ಯರು ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಶ್ವಾಸಿಗಳು ಸಾಂಸ್ಕೃತಿಕ ಮನಸ್ಸುಳ್ಳಂಥವರು ಸಾಹಿತ್ಯ ಪ್ರಿಯರು ಎಲ್ಲರೂ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಆಗಮಿಸಿ ಆ ಸಮಾವೇಶವನ್ನು ಯಶಸ್ವಿಗೊಳಿಸಿ ನಾಡಿನಲ್ಲಿ ಒಂದು ದೊಡ್ಡ ಆಂದೋಲನಕ್ಕೆ ನಾವು ನಾಂದಿ ಆಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ನೇಹಿತರನ್ನ ಒಬ್ಬೊಬ್ಬರು ಒಂದು ಇಪ್ಪತ್ತು ಜನ ಮೂವತ್ತು ಜನ ಐವತ್ತು ಜನ ಕರ್ಕೊಂಡು ಬರ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡಬೇಕು ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಮೇಲೆ ತುಂಬ ಜವಾಬ್ದಾರಿ ಇದೆ ಇಲ್ಲಿಯೇ ಹೋರಾಟಗಾರರ ಮೇಲೆ ತುಂಬ ಜವಾಬ್ದಾರಿ ಇದೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಭಾ ಕಲಾಮಂದಿರದಲ್ಲಿ ಈ ಸಮಾವೇಶ ಜರುಗಬೇಕು ಅಂತ ಇದೆ ಅದರಿಂದ ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿ ಮೈ ಬೆಂಗಳೂರಿನಿಂದ ಸಿದ್ದರಾಮಯ್ಯ ಮುಂತಾದಂಥ ಅನೇಕ ಜನ ಸಾಹಿತಿಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಭಾಳ ಪ್ರಮುಖ ಸಾಹಿತಿಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಹೋರಾಟಗಾರನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಆಮೇಲೆ ಜನವಾದಿ ಮಹಿಳಾ ಸಂಘಟನೆ ವಿಮಲಾ ಅವರು ಬರ್ತಾ ಇದ್ದಾರೆ ಆಮೇಲೆ ಇವರು ಇನ್ನೂ ಅನೇಕ ಮಹಿಳಾ ಹೋರಾಟಗಾರ್ತಿಯರೆಲ್ಲ ಬರ್ತಾ ಇದ್ದಾರೆ ಮೈಸೂರಿನಿಂದ ಕೆ ಅವರು ಬರ್ತಾ ಇದ್ದಾರೆ ಮತ್ತು ಹಾಗೆಯೇ ರಾಮಚಂದ್ರೇಗೌಡರು ಬರ್ತಾ ಇದ್ದಾರೆ ಕಾಳೇಗೌಡ ನಾಗವಾರ ಮುಂತಾದಂಥ ಎಲ್ಲ ಸಾಹಿತಿಗಳು ಬರ್ತಾ ಇದ್ದಾರೆ ಮಹಿಳಾ ಸಾಹಿತಿಗಳು ಬರ್ತಾ ಇದ್ದಾರೆ ಅಲ್ಲಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡಿದ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸೋದ್ರ ಮೂಲಕ ನಾಡಿನ ಉದ್ದಗಲಕ್ಕೂ ಕೂಡ ಜೋಶಿಯ ವಿರುದ್ಧವಾದಂಥ ಅಲೆಯನ್ನು ಎದುರಿಸತಕ್ಕಂಥ ಒಂದು ಮುಂಚೂಣಿಯ ಕಾರ್ಯಕ್ರಮಕ್ಕೆ ಮಂಡ್ಯ ನಾಂದಿಯಾಗಲಿ ಎನ್ನುವಂಥ ಒಂದು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೇಲೆ ತರೋಣ ಜೋಶಿ ಬರಬೇಕಾಗಿತ್ತು ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ ಬರ್ತೀನಿ ಅಂತ ಹೇಳಿ ಮತ್ತೆ ಆತ ಅದಕ್ಕೆ ಉತ್ತರ ಏನು ಅಂತಂದರೆ ಆತನನ್ನು ಹೊರತುಪಡಿಸಿ ಜಿಲ್ಲಾ ಸಂಯುಕ್ತದು ಸಂಚಿಕೆಯನ್ನ ಬಿಡುಗಡೆ ಮಾಡ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವರು ತೆಗೆದುಕೊಳ್ಳಿ ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇನೆ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಬೆಂಬಲ ಇದೆ ಅಂತ ನಾನು ಅನ್ಕೊಂಡಿದ್ದೆ ಏನ್ ಸರ್ವಾಧಿಕಾರಿ